ನೋಡಪ್ಪ, ನಿಮ್ಮ ಏರಿಯಾದಲ್ಲಿ ಕ ನಮ್ದು ಪಕ್ಷ ಸ್ವಲ್ಪ ವೀಕ್ ಐತೆ. ಪ್ರತಿ ವಾರ್ಡಲ್ಲೂ ನಿನ್ನ ಹೆಸರು ಹೇಳ್ಬೇಕು, ಅವ್ನ ಕೆಲಸ ಮಾಡ್ಬೇಕು ನೀನು.
ಓಕೆ,
ವಾರ್ಡಲ್ಲಿ ಮುಂಚೂಣಿಯ ಕೆಲಸ ಮಾಡಬೇಕು ಮಂಜನವರೇ, ಚೆನ್ನಾಗಿ ಕೆಲಸ ಮಾಡಿ, ಸಂಘಟನೆ ಮಾಡಿ.
ವಾರ್ಡಲ್ಲಿ ಎಲ್ಲಿ ಬಂದು ಕೇಳಿದ್ರು.
ನಮ್ಮ ವರಿಷ್ಠರ ಆದೇಶದಂತೆ ಮತ್ತು ನಮ್ಮ ನಗರ ಘಟಕದ ಅಧ್ಯಕ್ಷರು ರಮೇಶ್ ಗೌಡರ ಆಜ್ಞೆಯಂತೆ ಇವತ್ತು ಪಕ್ಷದ ಕಚೇರಿಯಲ್ಲಿ ಕಾರ್ಮಿಕ ದಿನಾಚರಣೆಯನ್ನು ಮಾಡಿದ್ದೇವೆ. ನಿಜಕ್ಕೂ ಈ ದೇಶದ ಈ ದೇಶ ಅನ್ನೋದಕ್ಕಿಂತ ಪ್ರಪಂಚದ ಎಲ್ಲ ಕಾರ್ಮಿಕರಿಗೂ ಆ ಭಗವಂತ ಒಳ್ಳೆಯ ಆರೋಗ್ಯ, ಆಯಸ್ಸು, ಐಶ್ವರ್ಯನ ಕೊಟ್ಟು ಕಾಪಾಡಲಿ ಅಂತೇಳಿ ನಮಸ್ಕರಿಸ್ತೀನಿ.
ಆ, ಇಂದು ವಿಶ್ವ ಕಾರ್ಮಿಕ ದಿನಾಚರಣೆಯ ದಿನದಂದು ಕಾರ್ಮಿಕರ ವರ್ಗದವರಿಗೆಲ್ಲರಿಗೂ ಆ, ವಿಶ್ವ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತೇನೆ. ಇಂದು ಜೆ ಡಿ ಎಸ್ ಕೇಂದ್ರ ಕಚೇರಿಯಲ್ಲಿ ನಡೆದಂಥ ಆ, ಕಾರ್ಮಿಕ ದಿನಾಚರಣೆ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಸರ್ವರಿಗೂ ನಾನು ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಮತ್ತು ಈ ಸಭೆಗೆ ಆಗಮಿಸಿದ ಗೌರವಾನ್ವಿತ ಆ, ಎಲ್ಲ ಸದಸ್ಯರುಗಳಿಗೂ ಮತ್ತು ಆ, ಏನೋ ಒಂದು ಜೆ ಪಿ ಹೆಸರಿನಲ್ಲಿ ಸನ್ಮಾನ ಕ- ಕಾರ್ಯಕ್ರಮ ಏರ್ಪಡಿದ್ದು, ಆ ಪ್ರಶಸ್ತಿ ಪಡೆದ ಸರ್ವರಿಗೂ ನಾನು ಅವರಿಗೆ ಅಭಿನಂದಿಸ್ತೀನಿ. ಮತ್ತು ಸರ್ವ ರೀತಿಯಲ್ಲೂ ಜೆ ಡಿ ಎಸ್ ಕಾರ್ಮಿಕರ ಪರವಾಗಿರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಕಾರ್ಮಿಕರ ದಿನಾಚರಣೆ ದೇಶಾದ್ಯಂತ ನಡೀತಾ ಇದೆ. ಬಟ್ ಅದು ಒಂದೇ ದಿನಕ್ಕೆ ಮೇ ಡೇ ಅಂತಂದರೆ ಫಸ್ಟ್ ಒಂದನೇ ತಾರೀಕು ಮಾತ್ರ ಅದು ಕಾರ್ಮಿಕರ ದಿನಾಚರಣೆ ಆಗಬಾರ್ದು. ಪ್ರತಿದಿನ ಅಸಂಘಟಿತ ಕಾರ್ಮಿಕರು ಎಷ್ಟು ದಿನ ಕಷ್ಟಪಡ್ತಾ ಇದ್ದಾರೋ ಅದು ಪ್ರತಿದಿನ ಕಾರ್ಮಿಕರ ದಿನಾಚರಣೆ ಥರ ಆಗಬೇಕು. ಯಾಕಂದರೆ ಕೂಲಿ ಕಾರ್ಮಿಕರು ಭಾಳ ಕಷ್ಟಪಟ್ಟು ಜೀವನ ಮಾಡ್ತಾ ಇದ್ದಾರೆ. ಸರ್ಕಾರದಿಂದ ಬರಬೇಕಾದಂಥ ಕಾರ್ಮಿಕರಿಗೆ ಏನು ಅನುದಾನ ಇದೆಯೋ ಅದನ್ನು ಆದಷ್ಟು ಬೇಗ ಆ ಕಾರ್ಮಿಕರಿಗೆ ತಲುಪಿದ್ರೆ ಅದು ಒಂದು ಕಾರ್ಮಿಕರ ದಿನಾಚರಣೆ ಅಂತ ನಾವು ಆಚರಣೆ ಮಾಡ್ತೀವಿ. ಮತ್ತು ಬಡ ಮಕ್ಕಳು ಎಷ್ಟೋ ಜನಕ್ಕೆ ಸ್ಕಾಲರ್ಶಿಪ್ ಬರ್ತಾ ಇಲ್ಲ.
ಅದು ಕೂಲಿ ಕಾರ್ಮಿಕರ ಮಕ್ಕಳ ನೋವು ಏನು ಅನ್ನೋದು ಗೊತ್ತು. ದಯಮಾಡಿ ಅದನ್ನು ಸರ್ಕಾರದಿಂದ ಅದನ್ನು ತಲುಪಿದ್ರೆ ಅದನ್ನು ಕೂಡ ನಾವು ಕಾರ್ಮಿಕರ ದಿನಾಚರಣೆ ಅಂತ ನಾವು ಆಚರಣೆ ಪಡಿಸ್ ಪಡ್ತೀವಿ. ಮತ್ತು ಮಹಿಳೆಯರಿಗೆ ಏನು ಸೌಲಭ್ಯ ತಲುಪಬೇಕೋ ಅದೆಲ್ಲ ತಲುಪಿದ್ರೆ ಮಹಿಳಾ ಕಾರ್ಮಿಕರು ತುಂಬ ಜನ ಇದ್ದಾರೆ. ಬಟ್ಟೆ ಹೊಲಿಯೋರು ಇರ್ಬೋದು, ಪಾತ್ರೆ ತೊಳೆಯೋರು ಇರ್ಬೋದು, ಕಸ ಗುಡಿಸೋರು ಇರ್ಬೋದು, ಪ್ರತಿಯೊಂದು ಅಂಥವರೆಲ್ಲ ಇದ್ದಾರೆ. ಅಂಥವ್ರಿಗೆಲ್ಲ ಸ ತಲುಪಬೇಕಾದಂಥ ಸೌಲಭ್ಯಗಳು ತಲುಪಿದ್ರೆ ನಿಜವಾಗ್ಲೂ ನಮಗೆ ಪ್ರತಿದಿನ, ಪ್ರತಿ ತಿಂಗಳು, ಪ್ರತಿ ವರ್ಷನೂ ಕಾರ್ಮಿಕರ ದಿನಾಚರಣೆಯಾಗಿ ನಾವು ಆಚರಿಸ್ತೀವಿ. ಇದನ್ನ ಹೇಳೋದಕ್ಕೆ ನಾನು ತುಂಬ ಖುಷಿ ಪಡ್ತೀನಿ. ಎಲ್ಲರಿಗೂ ಕಾರ್ಮಿಕರ ದಿನಾಚರಣೆ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಜೆ ಡಿ ಎಸ್.